ಇವತ್ತು ಶುಭ ದಿನ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮ್ಮ ಆತ್ಮೀಯ PDO Raghupati ಅವರು ಇವತ್ತು ನಿವೃತ್ತಿ ಅಂತಂದ್ರೆ ಒಂಥರ ಬೇಸರ ಆಗತ್ತೆ, ಒಂಥರ ಸಂತೋಷ ಆಗುತ್ತೆ. ಸಂತೋಷ ಏನಂದ್ರೆ, ಅವರು ಎರಡನೇ ಬಾರಿಗೆ ನಮ್ಮ ಪಂಚಾಯತ್ ಬಂದಿರೋರು. ಅವರ ಅವಧಿಯಲ್ಲೇ ತುಂಬಾ ಡೆವಲಪ್ಮೆಂಟ್ ಆಗಿದೆ, ಖುಷಿನೂ ಆಗತ್ತೆ. ಈ ಬಿಲ್ಡಿಂಗ್ ಆಗ್ಬೇಕಂದ್ರೆ ಅವ್ರನ್ನೇ ಕಾರಣ. ಪಕ್ಕದಲ್ಲಿ ಸೆಡ್ಡು ಆಗಲಿ ಇನ್ನೊಂದಾಗ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ನರೇಗಾ ಇದರಲ್ಲಿ ತುಂಬಾ ಡೆವಲಪ್ ಆಗಿರೋದು ನಮ್ಮ ರಘುಪತಿ PDO ಅವರಿಂದ. ಉತ್ತಮ ಬೆಸ್ಟ್ PDO ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ PDOಗಳು ಪಂಚಾಯತಲ್ಲಿ ಆಡಳಿತ ನಡೆಸೋದು ತುಂಬಾ ಕಷ್ಟಕರವಾದಂತ ಕೆಲಸ. ಯಾಕೆಂದ್ರೆ ಅವರು ಹಳ್ಳಿಯಲ್ಲಿ ಹುಟ್ಟಿ ಬಡಬಗ್ಗರ ಕಷ್ಟ ಸುಖ ಏನಂತ ಗೊತ್ತಿದೆ. ಎಷ್ಟು ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಆಡಳಿತ ಮಾಡ್ತಾರೆ ಅಂದ್ರೆ ಅಷ್ಟು ನಮ್ಗೆ, ಯಾಕಂದ್ರೆ ಎಷ್ಟೋ ಗಲಾಟೆಗಳಾಗಿ ಸಂದರ್ಭದಲ್ಲಿ ಎಷ್ಟು ಈಸಿಯಾಗಿ ಸಾಲ ಮಾಡ್ತಾರೆ ಅಂದ್ರೆ ನಮಗೂ ಖುಷಿಯಾಗಿದೆ. ನಿಜವಾಗ್ಲೂ ಇಂಥ PDO ಸಿಕ್ಕೋದು ಕಷ್ಟಕರ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ನಾನೇನಂದ್ರೆ ಒಂದೇ ಮಾತಾಡ್ತೀನಿ PDO ಅವ್ರಿಗೆ, ಅವ್ರ ಫ್ಯಾಮಿಲಿ ಹೆಂಗಂದ್ರೆ ಶ್ರೀಮತಿ ಅವರು ಶಿಕ್ಷಕರಾಗಿದ್ದಾರೆ, ಅಂಬೇಡ್ಕರ್ ನಗರದಲ್ಲಿ ಶಾಲೆಗೆ ಹೋಗ್ತಾರೆ, ಅಲ್ಲಿ ಕೂಡ ಬೆಸ್ಟ್ ಟೀಚರ್ ಅಂತ ಕೂಡ ಅವರು ಹೆಸರು ಪಡ್ಕೊಂಡಿದ್ದಾರೆ. ಅವ್ರ ತಾಯಿ ತಾಲೂಕ್ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರು ಕೂಡ ಆಗಿದ್ರು, ಆವಾಗ ಕೂಡ ಒಳ್ಳೆಯ ಹೆಸರು ತಗೊಂಡ್ರು ಅವರು. ನಾನು ಕೂಡ ಹೋಗ್ತಾ ಇದ್ದೆ, ಉತ್ತಮವಾದ ಆಡಳಿತ ನಡೆಸಿದ್ದಾರೆ. ಯಾಕಂದ್ರೆ ಅವ್ರ ವಂಶದಲ್ಲಿ ಪರಂಪರೆಯಾಗಿ ಬಂದಿರೋದು, ಒಬ್ಬರು ತೊಂದರೆ ಕೊಟ್ಟು ಒಬ್ಬರು ನೋಯಿಸೋರಲ್ಲ ಅವರು. ಅವ್ರ ಕೈಲಾದ ಸಹಾಯ ಮಾಡ್ತಾರೆ ಇಲ್ಲ ಇಲ್ಲ. ಇಲ್ಲೇ ಅಷ್ಟೇ ಎಷ್ಟು ಪಕ್ಷಾತೀತವಾಗಿ ಕೆಲಸ ಮಾಡಿದ್ದಾರೆ. JDS BJP ಅಂತ ಏನು ನೋಡಿಲ್ಲ ಅವರು. ಯಾವುದೇ ಬಡಬಗ್ಗರು ಬಂದಿಲ್ಲಿ ಆದಷ್ಟು ಅವ್ರ ಹೊಟ್ಟೆ ಮೇಲೆ ಹೊಡಿದಿರ ಆದಷ್ಟು ಕೆಲಸ ಮಾಡಿದ್ದಾರೆ. ನಮಗೆ ಈ ಪಂಚಾಯತದಲ್ಲಿ ಅವರು ಎರಡು ಸಲ ಮಾಡಿದ್ದಕ್ಕೆ ತೃಪ್ತಿಯಾಗಿದೆ. ಈಗ ಅಷ್ಟೇ ಅವರು ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಯಲ್ಲಿ ರಾಜಕೀಯ ಬರಲಿ ಅಂತೇಳಿ ನಾನು ಆಶಿಸುತ್ತಾ ಬರಬೇಕು, ನಾವು ಹೇಳ್ಕೊಂತೀವಿ. ಯಾಕಂದ್ರೆ ಆ ಚಾಣಿಕ್ಯ ಇದೆ ಅವರು. ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ. All the best sir.
Okay, thank you sir.
ದೇವ್ರು ಒಳ್ಳೇದು ಮಾಡಲಿ, ಮುಂದೆ ನಮ್ಮ ಜೊತೆ ನೀವು ರಾಜಕೀಯಕ್ಕೆ ಬರಬೇಕು.